ಹೋದೆ, ಹೋಗ್ಬಿಟ್ಟಿದ್ದೆ, ದೇವ್ರ ದರ್ಶನ ಮಾಡಿದೆ. ಮಾಡಿಬಿಟ್ಟಿದ್ದೆ. ಚಿನ್ನದ ದೀಪಗಳ ಅಲ್ಲೂ ದೇವಸ್ಥಾನದಲ್ಲಿ ಉರಿಯೋದನ್ನೇ ಈಚೆ ಕಡೆ ಎಲ್ಲ ತಂದಿಟ್ಬಿಟ್ಟಿದ್ರು. ಎಲ್ಲ ದೀಪಕ್ಕೂ ಅಲಂಕಾರ ಮಾಡಿತ್ತು. ಮಾಡಿರ್ಬೇಕಾದ್ರೆ ನಾನು ನೋಡ್ಬಿಟ್ಟು ಎಷ್ಟು ಸಂತೋಷ ಆಯ್ತಪ್ಪ, ಪರಮಾತ್ಮ ನಿನ್ನ ದರ್ಶನಕ್ಕೆ ಬಂದಿದ್ದು ಅಂದ್ಬಿಟ್ಟಿದ್ದೆ. ಆ ದೀಪಕ್ಕೆಲ್ಲ ಹೂ ಮುಡಿಸ್ದೆ. ಹೂವೆಲ್ಲ ಮುಡಿಸಿ ಅಲಂಕಾರ ಆಯ್ತಲ್ಲ, ನೋಡೋಕ್ಕೊಂದು ಆನಂದ. ಈ ದೇವಸ್ಥಾನಕ್ಕೆ ಬಂದಂತ ನನ್ನ ಪುಣ್ಯ ಅಂದ್ಬಿಟ್ರೆ ಎಲ್ಲ ದೇವಸ್ಥಾನದಲ್ಲಿರೋರೆಲ್ಲ ಆಚೆ ಹೊರ್ಟೋದ್ರಲ್ಲ. ಅರಸಿನ ನೀರಿಗೆ ಥರ ಥರದ ಗುಲಾಬಿಗಳು ಹಾಕಿದ್ರು. ಹಾಕ್ಬಿಟ್ಟಿದ್ದೆ. ಅಲ್ಲಿ ಸ್ನಾನ ಮಾಡಿ ನೀವು ಗುರುವಾಯೂರಪ್ಪನ ದೇವಸ್ಥಾನದ ಮೆಟ್ಟಲಲ್ಲಿ ಬಚ್ಚಲ ಮನೆ, ನೀರು ಮನೆ, ಅಲ್ಲಿ ಹಂಡೆಲಿ ನೀರು ತುಂಬಿಟ್ಟಿದ್ದೀವಿ, ಸ್ನಾನ ಮಾಡ್ಕೊಂಡು ಬನ್ನಿ. ಇವಾಗ ಈಗ ಹೂವು ಧರಿಸಿದ್ದೀರಿ, ಸ್ನಾನ ಮಾಡ್ಕೊಂಡು ಎಲ್ಲ ಪ್ರದಕ್ಷಿಣೆ ಮಾಡಿರಿ ಅಂತ ಹೇಳಿದ್ರು. ಹೇಳಿತ್ತು. ನಾನೇನು ಮಾಡಿದೆ, ದೊಡ್ಡ ಇಟ್ಟ ಇದು ಚಿನ್ನದ ಹಂಡೆ, ಚಿನ್ನದ ಹಂಡೆಗೆ ಎಲ್ಲ ಥರದ ಪುಷ್ಪಗಳನ್ನ ಹಾಕಿ ಹಸಿರು ನೀರು ಮಾಡಿದ್ರಲ್ಲ, ನಾ ಸ್ನಾನಕ್ಕೆ ಹೋದೆ.
ಹ್ಞೂ
ಸ್ನಾನ ಮಾಡಿಬಿಟ್ಟಿದ್ದೆ, ಯಾರೋ ಬಂದಂಗಾಯಿತು ಬಾಗಿಲಿಂದ. ಬಿಳಿ ಪಂಚೆ ಉಟ್ಕೊಂಡು ಒಬ್ಬರು ಬಂದರು. ಅವ್ರು ಬಂದಾದಮೇಲೆ ಲಕ್ಷ್ಮೀ ತಾಯಿ, ನನಗೆ ಅರ್ಥ ಆಗೋಯ್ತು, ಒಬ್ಬರು ಬಂದು ಒಬ್ಬರು ಬಿಟ್ಟಿಲ್ಲ, ಇಬ್ಬರು ಜೋಡಿಯಾಗಿ ಬಂದಿದ್ದಾರೆ ಅಂದ್ಬಿಟ್ಟಿದೆ. ಮುಖ ನೋಡ್ಬಿಟ್ಟಿದೆ. ಹಂಗೆ ಬಚ್ಚಲ ಮನೆ ಬಾಗಿಲಲ್ಲೆಲ್ಲ ಮುಖ ನೋಡ್ಬಿಟ್ಟು ಬಾಗಿಲು ಎಳ್ಕೊಂಡ್ಬಿಟ್ಟು ಸ್ನಾನ ಮಾಡ್ತಾಯಿದ್ದೀನಿ. ಬಾಗಿಲು ತೆಗೆದ್ರೆ ನಾ ಸ್ನಾನ ಮಾಡಿರೋ ನೀರೆಲ್ಲ ದೀಪದ ಕೆಳಗೆ ಹರಿತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ, ದೀಪದ ಕೆಳಗೆ ನೀರು ಹೊಂಟೋಗಿದೆ, ನಾನು ಸ್ನಾನದ್ದು ಅಂದ್ಬಿಟ್ಟು ನಾನು ಒರ್ಸೋಕೆ ಹೋದೆ. ಅಲ್ಲಿ ನಿಂತ್ಕೊಂಡು ಅವರಿಬ್ಬರು ಗಂಡ ಹೆಂಡ್ತಿರುವೆ, ಒರೆಸ್ಬೇಡಿ, ಅದಾಗೇ ಇರಲಿ, ನಿಮ್ಮ ಒಂದು ಭಕ್ತಿ ಆ ಥರ ಬಂದಿದೆ, ಆ ನೀರು ಸ್ನಾನದ ಮನೆಯಿಂದ ಇಲ್ಲಿಗೆ ಬರಬೇಕಾದ್ರೆ ನಿಮ್ಮ ಭಕ್ತಿ ದೀಪದ ಕೆಳಗೆ ಹಾಗೇ ಇರಲಿ, ದೀಪಕ್ಕೆ ಎಣ್ಣೆ ಹಾಕಿ ತುಂಬ ಅಂತ ಆ ತಾಯಿ ಹೇಳಿದ್ದು. ನಾನು ದೀಪಕ್ಕೆ ಎಣ್ಣೆ ಹಾಕಿಲ್ಲ ಮೇಡಮ್, ಮಾತ್ರ ಒಂದು ಹೂವು ಬಾಡದಿದ್ದಂಗೆ ಇರಬೇಕು, ನಾವು ನಾಳೆ ಬಂದು ನೋಡ್ತೀವಿ ಆ ದೀಪನ ಅಂದ್ಬಿಟ್ಟು ನನಗೆ ಹಿಂಗೆ ಅಂದ್ಬಿಟ್ಟು ನಾ ಕಣ್ಬಿಟ್ಬಿಟ್ಟೆ.
ಆಶೀರ್ವಾದ ಮಾಡ್ಬಿಟ್ಟವರು. ಹ್ಞೂ.
ಆ ದೀಪದಡಿ ನೀರು ಹಂಗೆ ಇರಲಿ, ಒರೆಸ್ಬೇಡಿ, ಅರ್ಶಿನ ನೀರು ಅದು. ಆ ದೀಪದ ಅಲಂಕಾರನೂ ಕೂಡ ಒಂದು ಹೂವು ಬಾಡಿದ್ದೇ ಇದ್ದರೆ ನಾವು ಬಂದು ನೋಡ್ತೀವಿ ಆಯಿತಾ ಅಂದ್ಬಿಟ್ಟು ಹಿಂಗಂದವರು ಅಷ್ಟೇ, ಕಣ್ಬಿಟ್ಬಿಟ್ಟೆ. ಅದು ಲಕ್ಷ್ಮೀನಾರಾಯಣ. ಅದಾದಮೇಲೆ ಪುತ್ತು.